ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕರ್ನಾಟಕದಲ್ಲಿ Congress ಪಕ್ಷ ಮಾಡಿರುವಂತಹ ಸಾಧನೆಯನ್ನು ಮುಂದೆ ಇಟ್ಕೊಂಡು, ಕರ್ನಾಟಕದಲ್ಲಿ Congress ಪಕ್ಷ ಮಾಡಿರುವಂತಹ ಈ ಕ್ಲೀನ್ ಸ್ವೀಪ್ ಸಾಧನೆಯನ್ನು ಮುಂದೆ ಇಟ್ಕೊಂಡು ಕರ್ನಾಟಕದಲ್ಲಿಯ Congress ಸಾಧನೆಯನ್ನು ಬಹಳ ದೊಡ್ಡ ಸಾಧನೆ ಅಂತ ಇಡೀ ದೇಶವ್ಯಾಪಿ ಬಿಂಬಿಸ್ತಾ ಇದ್ದಾರೆ. ಆದರೆ ರಾಷ್ಟ್ರವ್ಯಾಪಿ ಅದನ್ನು ಪರಿಗಣನೆಗೆ ತೆಗೆದುಕೊಂಡಾಗ ಕಳೆದ ಚುನಾವಣೆಯಲ್ಲಿ Congress ಏನು ಪರ್ಫಾರ್ಮೆನ್ಸ್ ಕೊಟ್ಟಿತ್ತಲ್ಲ ಅದಕ್ಕಿಂತಲೂ ಕೂಡ ಕಳಪೆಯಾಗಿರುವಂತಹ ಪರ್ಫಾರ್ಮೆನ್ಸ್ ಇದೆ. ಒಟ್ಟಾರೆಯಾಗಿ ದೇಶದಲ್ಲಿ ನಲವತ್ತೆಂಟು ವಿಧಾನಸಭಾ ಕ್ಷೇತ್ರಗಳಿಗೆ ಉಪಚುನಾವಣೆಗಳು ನಡೆದವು. ಆ ನಲವತ್ತೆಂಟು ಕ್ಷೇತ್ರಗಳಲ್ಲಿ ಉಪಚುನಾವಣೆಗಳು ಏನು ನಡೆದ್ವಲ್ಲ ಆ ಕ ಆ ಕ್ಷೇತ್ರಗಳಲ್ಲಿ ಕರ್ನಾಟಕ ಬಿಟ್ಟು ಉಳಿದ ಕಡೆಗಳಲ್ಲೆಲ್ಲವೂ ಕೂಡ Congress ಮಖಾಡೆ ಮಲಗಿದೆ. ಅದರ ಜೊತೆಗೆ ಮಹಾರಾಷ್ಟ್ರ ಚುನಾವಣೆಯಲ್ಲಿಯೂ ಕೂಡ Congress ಮಖಾಡೆ ಮಲಗಿದೆ. ಹಾಗಾಗಿ ಈಗ Rahul Gandhi ಅವರ ಎಲ್ ಒ ಪಿ ಸ್ಥಾನಕ್ಕೆ ಕುತ್ತು ಬಂದಿದೆ. Rahul Gandhi ಅವರ ನಾಯಕತ್ವವನ್ನು I N D I A ಒಕ್ಕೂಟದ ಮಿತ್ರ ಪಕ್ಷಗಳು ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ. Rahul Gandhi ಅವರು ಮಾಡಿರುವಂತಹ ಕೆಲವು ಎಡವಟ್ಟುಗಳ ಬ್ಯಾಗೇಜ್ಗಳು ಕೇವಲ Congress ಗೆ ಮಾತ್ರ ಅಲ್ಲ, Congress ಜೊತೆಗೆ ಇರುವಂತಹ ಮಿತ್ರ ಪಕ್ಷಗಳಿಗೂ ಕೂಡ ಅದು ತಟ್ಟುತ್ತಾ ಇದೆ. ಹಾಗಾಗಿ Rahul Gandhi ಅವರು ತಮ್ಮ ವಿರೋಧ ಪಕ್ಷದ ನಾಯಕನ ಸ್ಥಾನದಿಂದ ಕೆಳಗಡೆ ಇಳಿಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ಹಾಗಾದರೆ ಗೆಳೆಯರೆ, ರಾಷ್ಟ್ರ ರಾಜಕಾರಣದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಗಳು ಆಗ್ತಾ ಇದೆ, Rahul Gandhi ಅವರನ್ನ ವಿಪಕ್ಷ ಸ್ಥಾನದ ನಾಯಕನ ಸ್ಥಾನದಿಂದ ಕೆಳಗಡೆ ಇಳಿಸುವಕ್ಕೆ ಆಗತ್ತಾ, ಆ ಎಲ್ಲ ವಿಚಾರವಾಗಿ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಕರ್ನಾಟಕದಲ್ಲಿ Congress ಅಫ್ಕೋರ್ಸ್ ಸಾಧನೆಯನ್ನ ಮಾಡಿದೆ. ಇಲ್ಲಿ Siddaramaih ಮತ್ತು Dk Shivakumar ಅವರ ರಣತಂತ್ರ ವರ್ಕೌಟ್ ಆಗಿದೆ. ಆದರೆ ಉತ್ತರ ಪ್ರದೇಶ ತೆಗೆದುಕೊಂಡಾಗ ಉತ್ತರ ಪ್ರದೇಶದಲ್ಲಿ ಒಂಬತ್ತು ಕ್ಷೇತ್ರಗಳಿಗೆ ಅಲ್ಲಿ ಉಪಚುನಾವಣೆ ನಡೆದವು. ಆ ಒಂಬತ್ತು ಕ್ಷೇತ್ರಗಳಲ್ಲಿ ಬಿ ಜೆ ಪಿಯಲ್ಲಿ ಗೆದ್ದಿರೋದು ಏಳು ಕ್ಷೇತ್ರಗಳನ್ನು ಗೆದ್ದಿದೆ. ಉತ್ತರ ಪ್ರದೇಶದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿಯಲ್ಲಿಯ ಪರ್ಫಾರ್ಮೆನ್ಸ್ ಅಂದರೆ ಬಿ ಜೆ ಪಿಯ ಪರ್ಫಾರ್ಮೆನ್ಸಲ್ಲಿ ಕಡಿಮೆಯಾದಾಗ Yogi adithyanath ಅವರ ಲೀಡರ್ಶಿಪ್ಪನ್ನು ಪ್ರಶ್ನೆ ಮಾಡಿದ್ದು ಆಗಿತ್ತು. ಆದರೆ ಈಗ Yogi adithyanath ಸರಿಯಾದ ರೀತಿಯಲ್ಲಿ ಕಮ್ ಬ್ಯಾಕ್ ಆಗಿದ್ದಾರೆ ಮತ್ತು ಅಲ್ಲಿಯ ಬಿ ಜೆ ಪಿಯ ಸಾಧನೆಯನ್ನು ನೋಡಿದ್ರೆ ಗೊತ್ತಾಗುತ್ತೆ. ಒಟ್ಟಾರೆಯಾಗಿ ಒಂಬತ್ತು ಕ್ಷೇತ್ರಗಳಲ್ಲಿ ಏಳು ಕ್ಷೇತ್ರವನ್ನು ಗೆದ್ದಿದೆ. ಇನ್ನು ರಾಜಸ್ಥಾನದಲ್ಲಿ ಏಳು ಕ್ಷೇತ್ರಗಳಿಗೆ ಉಪಚುನಾವಣೆ ನಡೆದವು. ರಾಜಸ್ಥಾನದಲ್ಲಿ ಐದು ಕ್ಷೇತ್ರಗಳನ್ನು ಬಿ ಜೆ ಪಿ ಗೆದ್ದಿದೆ. ಸೊ ಒಟ್ಟಾರೆಯಾಗಿ ನೋಡ್ತಾ ಹೋಗೋದಾದರೆ ದೇಶವ್ಯಾಪಿ ಸರಿಸುಮಾರು ನಲವತ್ತೆಂಟು ಕ್ಷೇತ್ರಗಳಿಗೆ ಉಪಚುನಾವಣೆ ನಡೆದವು. ಅದರಲ್ಲಿ Congress ನ ಒಂದು ಪರ್ಫಾರ್ಮೆನ್ಸ್ ಏನಿದೆಯಲ್ಲ ಕಳಪೆ ಆಗಿದೆ. ಅದರ ಜೊತೆಗೆ ಮಹಾರಾಷ್ಟ್ರದಲ್ಲಿ ಮಹಾವಿಕಾಸ್ ಅಘಾಡಿಯ ಪರ್ಫಾರ್ಮೆನ್ಸ್ ಇದೆಯಲ್ಲ ಅದನ್ನು ನೋಡಿದ್ರೆ ಮಹಾರಾಷ್ಟ್ರದಲ್ಲಿ ವಿರೋಧ ಪಕ್ಷ ಸ್ಥಾನಕ್ಕೆ ಯಾವ ಪಕ್ಷಗಳು ಕೂಡ ಬಂದಿಲ್ಲ, ಅಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಹಾರಾಷ್ಟ್ರದಲ್ಲಿಯೂ ಕೂಡ Congress ನ ಸಾಧನೆ ಏನು ಬಹಳ ದೊಡ್ಡದಾಗಿಲ್ಲ. ಮಹಾರಾಷ್ಟ್ರದಲ್ಲಿ Congress ಅಲ್ಲಿ ಮಖಾಡೆ ಮಲಗಿದೆ. ಅದರ ಜೊತೆಗೆ ಬೇರೆ ಬೇರೆ ರಾಜ್ಯಗಳ ಈ ವಿಧಾನಸಭಾ ಚುನಾವಣೆಯಲ್ಲಿ Congress ನ ಮಿತ್ರ ಪಕ್ಷಗಳೇನಿವೆಯಲ್ಲ, I N D I A ಒಕ್ಕೂಟದಲ್ಲಿರುವಂತಹ ಪಕ್ಷಗಳು, ಸೊ ಆ ಪಕ್ಷಗಳ ಪ್ರಮುಖ ನಾಯಕರೇ ಈಗ Rahul Gandhi ಅವರ ನಾಯಕತ್ವವನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. Rahul Gandhi ಅವರು ಮಹಾರಾಷ್ಟ್ರ ಚುನಾವಣೆಯಲ್ಲಿ ಮಾಡಿದಂತಹ ಕೆಲವು ಎಡವಟ್ಟುಗಳೇನಿದ್ವಲ್ಲ, ಆ ಎಲ್ಲ ಎಡವಟ್ಟುಗಳು ಬೇರೆ ಎಲ್ಲ ಕಡೆಯೂ ಎಫೆಕ್ಟ್ ಆಗಿದೆ. ಕೇವಲ ನಿಮಗೆ ಮಾತ್ರ ಎಫೆಕ್ಟ್ ಆಗಿಲ್ಲ, ನಮ್ಮ ಪಕ್ಷಗಳಿಗೂ ಕೂಡ ಅದು ಎಫೆಕ್ಟ್ ಆಗಿದೆ. ಮಹಾರಾಷ್ಟ್ರದಲ್ಲಿ ನೀವು ಕೇವಲ ಮರಾಠಿ ಮತಗಳನ್ನು ಓಲೈಸೋದಕ್ಕೋಸ್ಕರ ನೋಡಿದ್ರಿ, ಅದರ ಜೊತೆ ಜೊತೆಗೆ ಅಲ್ಲಿ ಅದಾನಿ ಅವರನ್ನ ತೀವ್ರವಾಗಿ ನೀವು ಖಂಡಿಸೋದಕ್ಕೆ ಹೋದ್ರಿ, ಅದರ ಜೊತೆಗೆ ಅಲ್ಲಿರುವಂತಹ ಒಂದು ಮಿತ್ರ ಪಕ್ಷಗಳು ಅಂದರೆ ಲೋಕಲ್ ಲೀಡರ್ಸ್ಗಳು ಯಾರಿದ್ದಾರಲ್ಲ ಅವರನ್ನು ನೀವು ಸೈಡ್ ಲೈನ್ ಮಾಡಿದ್ರಿ. ಸೊ ಹಾಗಾಗಿನೇ ಮಹಾರಾಷ್ಟ್ರದಲ್ಲಿ ಮಹಾವಿಕಾಸ್ ಅಗಾಡಿ ಮಖಾಡೆ ಮಲಗಿರೋದು. ಸೊ ಇದರಿಂದಾಗಿ ಈಗ ಮೊದಲನೇದಾಗಿ ಎನ್ ಸಿ ಪಿಯ ಶರದ್ ಪವಾರ್ ಈಗ Rahul Gandhi ಅವರ ವಿರುದ್ಧ ಸಿಡಿದೆದ್ದಿದ್ದಾರೆ. ಇಲ್ಲ, ಇಲ್ಲಿ ಎನ್ ಸಿ ಪಿ ನಮ್ಮ ಪಕ್ಷ ಒಂದು ದೊಡ್ಡ ಸಾಧನೆಯನ್ನು ಮಾಡುವ ಎಲ್ಲ ಹಂತದಲ್ಲಿತ್ತು, ನಮಗೆ ವೋಟ್ ಶೇರಿಂಗ್ ಬಹಳ ಇತ್ತು. ಆದರೆ ಇಲ್ಲಿ Rahul Gandhi ಅವರು ಮಾಡಿರುವಂತಹ ಎಡವಟ್ಟುಗಳು, Congress ಮಾಡಿರುವಂತಹ ಎಡವಟ್ಟೆ ಇವತ್ತು ನಾವೂ ಕೂಡ ಸೋತಿದ್ದೇವೆ. ಕೇವಲ Congress ಮಾತ್ರ ಸೋತಿಲ್ಲ, ನಾವು ಕೂಡ ಸೋತಿದ್ದೇವೆ ಅಂತ ಹೇಳಿದ್ದಾರೆ. ಆ ನಂತರ ಉದ್ಧವ್ ಠಾಕ್ರೆ ಕೂಡ ಇದೇ ಮಾತನ್ನ ಹೇಳಿದ್ದಾರೆ. ಶಿವಸೇನೆಯ ಜೊತೆಗೆ Congress ಆಗಿನಿಂದಲೂ ಕೂಡ ಜಟಾಪಟಿಯನ್ನ ಮಾಡಿಕೊಂಡು ಬಂದಿದೆ. ಇಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು ಅಂತ ನೀವು ಘೋಷಣೆಯನ್ನೇ ಮಾಡಲಿಲ್ಲ, ಆ ಹಾಗೆ ನೀವು ಚುನಾವಣೆಗೆ ಹೋದ್ರಿ. ಇದೆಲ್ಲವನ್ನು ಕೂಡ ಮಾಡಿದ್ದು ಅತಿಯಾದಂತಹ ಒಂದು ಆತ್ಮವಿಶ್ವಾಸವನ್ನ ಹೊಂದಿದ್ದಂತಹ Congress ಪಕ್ಷ. Congress ಪಕ್ಷ ಮಾಡಿರುವಂತಹ ಎಡವಟ್ಟೆ ನಮ್ಮ ಸೋಲಿಗೆ ಕಾರಣ ಅಂತ ಉದ್ಧವ್ ಠಾಕ್ರೆ ಕೂಡ ಹೇಳಿದ್ದಾರೆ. ಅದರ ಜೊತೆ ಜೊತೆಗೆ ಗೆಳೆಯರೆ, ಈಗ ರಾಷ್ಟ್ರ ಮಟ್ಟದಲ್ಲಿ Rahul Gandhi ಅವರ ನಾಯಕತ್ವದ ಬಗ್ಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಪ್ರಶ್ನೆ ಮಾಡಿರೋದು ಬೇರೆ ಯಾರೂ ಅಲ್ಲ, Congress ಪಕ್ಷದ ಅತ್ಯಂತ ಆತ್ಮೀಯವಾಗಿರುವಂತಹ, ಅತ್ಯಂತ ವಿಶ್ವಾಸ ಇರುವಂತಹ ಪಕ್ಷ ಟಿ ಎಂ ಸಿ, ತೃಣಮೂಲ Congress ಕೂಡ ಈಗ Congress ಪಕ್ಷವನ್ನು ಮತ್ತು Rahul Gandhi ಅವರ ನಾಯಕತ್ವವನ್ನು ಈಗ ಪ್ರಶ್ನೆ ಮಾಡ್ತಾ ಇದೆ. Rahul Gandhi ಅವರ ನಾಯಕತ್ವದ ವಿಚಾರವಾಗಿ Rahul Gandhi ಅವರು ಈಗ ಚುನಾವಣೆಗೆ ದೊಡ್ಡ ಮಟ್ಟದಲ್ಲಿ I N D I A ಒಕ್ಕೂಟವನ್ನು ತೆಗೆದುಕೊಂಡು ಹೋಗೋದಿಲ್ಲ. ಅವರ ಒಂದು ಆ ಕ್ರೇಜ್ ಇರ್ಬೋದು ಅಥವಾ ಅವರ ಒಂದು ಆ ಮಾಸ್ ಅಪಿಯರೆನ್ಸ್ ಇದೆಯಲ್ಲ, ಅದೆಲ್ಲವೂ ಕೂಡ ಕಡಿಮೆ ಆಗಿದೆ. ನಮ್ಮ ರಾಜ್ಯದಲ್ಲಿಯೂ ಕೂಡ ವಿಧಾನಸಭಾ ಚುನಾವಣೆಗಳಾದವು, ಅಲ್ಲಿಯೂ ಕೂಡ Congress ನ ಜೊತೆಗೆ ನಾವು ಹೋಗಿದ್ದಕ್ಕೆ ಮತ್ತು Congress ನ ಬೇರೆ ಬೇರೆ ಕಡೆಗಳ ಎಡವಟ್ಟಿನಿಂದಾಗಿ ನಾವು ಕೂಡ ಸೋಲುವಂತಾಗಿದೆ ಅಂತ ಸ್ವತಃ ಮಮತಾ ಬ್ಯಾನರ್ಜಿ ಅವರೇ ಈಗ ಹೇಳಿದ್ದಾರೆ. ಮಮತಾ ಬ್ಯಾನರ್ಜಿ ಈಗ Rahul Gandhi ಅವರ ನಾಯಕತ್ವವನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅವರು ಎಲ್ ಒ ಪಿ ಸ್ಥಾನದಲ್ಲಿ ಇರಬಾರದು, ಅವರು ಕೆಳಗಡೆ ಇಳಿಬೇಕು, ಅದನ್ನು ಬಿಟ್ಟು ಬೇರೆ ಪಕ್ಷಗಳಿಗೆ ಕೊಡಲಿ. ಹೌದು, ನಮ್ಮ ಒಕ್ಕೂಟದಲ್ಲಿ ತೊಂಬತ್ತೊಂಬತ್ತು ಸೀಟ್ಗಳನ್ನು ಗೆದ್ದು ಮೊದಲ ಸ್ಥಾನದಲ್ಲಿದೆ, ಒಪ್ಕೊಳ್ಳೋಣ. ಆದರೆ ಅದರಿಂದಾಗಿ ನಮ್ಮ ಅಲಯನ್ಸ್ಗೆ ಈಗ ಒಂದು ರೀತಿಯಾಗಿ ಮುಜುಗರ ಆಗ್ತಾ ಇದೆ. ಹಾಗಾಗಿ ನಾವು Rahul Gandhi ಅವರ ನಾಯಕತ್ವವನ್ನು ಒಪ್ಪಿಕೊಳ್ಳೋದಕ್ಕೆ ರೆಡಿ ಇಲ್ಲ ಅಂತ ಮಮತಾ ಬ್ಯಾನರ್ಜಿ ಹೇಳಿದ್ರೆ, ಮತ್ತೊಂದು ಕಡೆ ಈಗ ಆಪ್ ಕೂಡ ತಿರುಗಿ ಬಿದ್ದಿದೆ Rahul Gandhi ಅವರ ವಿರುದ್ಧ. ಅದರ ಜೊತೆಗೆ ಸಮಾಜವಾದಿ ಪಾರ್ಟಿಯು ಕೂಡ ಈಗ Congress ನ ಮತ್ತು Rahul Gandhi ಅವರ ನಾಯಕತ್ವವನ್ನು ಒಪ್ಪಿಕೊಳ್ಳೋದಕ್ಕೆ ರೆಡಿ ಇಲ್ಲ. ನಮ್ಮಲ್ಲಿಯೇ ಒಬ್ಬರನ್ನ leader of opposition L O P ಆಗಿ ಮಾಡಿ Rahul Gandhi ಅವರ ಕೈಯಿಂದ ಈ ಒಂದು ಅಲಯನ್ಸನ್ನು ಮುನ್ನಡೆಸಿಕೊಂಡು ಹೋಗೋದಕ್ಕೆ ಆಗ್ತಾ ಇಲ್ಲ. ಮುನ್ನಡೆಸಿಕೊಂಡು ಹೋಗೋ ಹಾಗಿದ್ರೆ ಈ ಚುನಾವಣೆಯಲ್ಲಿ Congress ಬಹಳ ದೊಡ್ಡ ಮಟ್ಟದಲ್ಲಿ ಸಾಧನೆಯನ್ನ ಮಾಡಬೇಕಾಗಿತ್ತು. ಆದರೆ ಹಿಂದೆಂದಿಗಿಂತಲೂ ಕೂಡ ಈಗ ಕಡಿಮೆ ಸಾಧನೆಯನ್ನ ಮಾಡಿದೆ. ಆದರೆ ಕರ್ನಾಟಕದಲ್ಲಿ ಮ ಮೂರು ಕ್ಷೇತ್ರ ಗೆದ್ದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಬಿಡಿ, ಬೇರೆ ಬೇರೆ ಕಡೆ ಏನಾಯಿತು? Rahul Gandhi ಅವರ ಆ ನಾಯಕತ್ವದಿಂದಲೇ ಅಲ್ಲಿರುವಂತಹ ಮಿತ್ರ ಪಕ್ಷಗಳಾಗಿರ್ಬೋದು ಮತ್ತು Congress ಆಗಿರ್ಬೋದು ಮಕಾಡೆ ಮಲಗಿದ್ದು ಅಂತ ಈಗ ಬೇರೆ ಬೇರೆ ಮಿತ್ರ ಪಕ್ಷಗಳು ಆರೋಪಗಳನ್ನು ಮಾಡಿ Rahul Gandhi ಅವರ ಎಲ್ ಒ ಪಿ ಸ್ಥಾನದಿಂದ ಸ್ಥಾನವನ್ನು ಕಿತ್ತುಕೊಳ್ಳೋದಕ್ಕೆ ಈಗ ನೋಡ್ತಾ ಇದ್ದಾರೆ. I N D I A ಒಕ್ಕೂಟದಲ್ಲಿ ಈಗ ಮಹಾ ಬಿರುಕು ಕೂಡ ಕಾಣಿಸ್ಕೊಂಡಿದೆ. ಅದರ ಜೊತೆಗೆ ಸೋಮವಾರದಿಂದ ಈಗ ಚಳಿಗಾಲದ ಅಧಿವೇಶನವೂ ಕೂಡ ಆಗತ್ತೆ. ಈ ಬಾರಿ ಚಳಿಗಾಲದ ಅಧಿವೇಶನದಲ್ಲಿ Rahul Gandhi ಅವರು ಸಿಡಿದೇಳೋದಕ್ಕೆ ನಿಂತ್ಕೊಂಡಿದ್ದಾರೆ. ಯಾಕೆ ಅಂದರೆ ಅವರ ಫೇವರೇಟ್ ವಿಚಾರಗಳೇ ಈಗ ಮುನ್ನೆಲೆಗೆ ಬಂದಿದೆ. ಒಂದು ವಕ್ಫ್ ತಿದ್ದುಪಡಿ ವಿಚಾರ, ಆ ವಿಚಾರದಲ್ಲಿ ಈಗ Rahul Gandhi ಅವರಿಗೆ ಕೈ ಜೋಡಿಸಬೇಕು. ಆದರೆ ಮಿತ್ರ ಪಕ್ಷಗಳೇ ಈಗ ಸದನದಲ್ಲಿ Rahul Gandhi ಅವರಿಂದ ಅಂತರ ಕಾಯ್ದುಕೊಳ್ಳೋದಕ್ಕೆ ಪ್ಲಾನ್ ಕೂಡ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ I N D I A ಒಕ್ಕೂಟದ ಈ ಮಹಾ ಬಿರುಕು ಇದೆಯಲ್ಲ, ಎನ್ ಡಿ ಎಗೆ ಬಹಳ ದೊಡ್ಡ ಪ್ಲಸ್ ಆಗುತ್ತೆ. ಅದರ ಜೊತೆ ಜೊತೆಗೆ ಮಹಾರಾಷ್ಟ್ರ ಚುನಾವಣೆಯ ಎಫೆಕ್ಟ್ ಇದೆಯಲ್ಲ, ಎನ್ ಡಿ ಎ ಮತ್ತು ನರೇಂದ್ರ ಮೋದಿ ಮತ್ತು ಬಿ ಜೆ ಪಿ ಅವರ ಆ ಒಂದು ವರ್ಚಸ್ಸು ಇನ್ನೂ ಕೂಡ ಮುಗಿದಿಲ್ಲ. ದೇಶದಲ್ಲಿ ಇನ್ನೂ ಕೂಡ ನರೇಂದ್ರ ಮೋದಿಯವರ ವರ್ಚಸ್ಸು ಇದೆ ಮತ್ತು ಬಿ ಜೆ ಪಿಯ ವರ್ಚಸ್ಸು ಇದೆ ಅನ್ನೋದು ಮಹಾರಾಷ್ಟ್ರ ಚುನಾವಣೆ ಈಗ ಸಾಬೀತುಪಡಿಸಿದೆ. ಅದೇ ವಿಚಾರವಾಗಿಯೇ ಮಹಾರಾಷ್ಟ್ರ ಚುನಾವಣೆ ಬಹಳ ಅಂದರೆ ಬಹಳ ದೊಡ್ಡ ಮಟ್ಟದಲ್ಲಿ ರಾಷ್ಟ್ರವ್ಯಾಪಿ ಗುರುತಿಸಿಕೊಂಡಂತಹ ಚುನಾವಣೆ ಅದು. ಸೊ ಹಾಗಾಗಿ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಬಿ ಜೆ ಪಿ ಮಾಡಿರುವಂತಹ ಸಾಧನೆಯಿಂದಾಗಿ ರಾಷ್ಟ್ರದಲ್ಲಿ ಇನ್ನೂ ಕೂಡ ಬಿ ಜೆ ಪಿಯ ಹವಾ ಇದೆ ಅನ್ನೋದನ್ನು ಈಗ ನಿರೂಪಿಸಿಯಾಗಿದೆ. ಒಟ್ಟಾರೆಯಾಗಿ I N D I A ಒಕ್ಕೂಟ ಈಗ ಛಿದ್ರ ಛಿದ್ರ ಆಗುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇವೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.